ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ antioxidant, vitamin C, minerals, fibre, ನಮ್ಮ ಸ್ಕಿನ್ನ ಸ್ಕಿನ್ ವೈಟ್ನಿಂಗ್ ಜೊತೆ ಪಿಗ್ಮೆಂಟೇಷನು, ಡಾರ್ಕ್ ಸ್ಪಾಟ್ಸು, ತುಂಬ ಜನ ಡಾರ್ಕ್ ಅದು ಆ್ಯಕ್ನಿ ಕೇಳ್ತಿದ್ರಲ್ಲ, ಆ್ಯಕ್ನಿ ಪ್ರತಿಯೊಂದಕ್ಕೂ ರಾಮಬಾಣ. ಎಟ್ ಅಗೇನ್ ಒಂದೇ ಒಂದು ಹೇಳ್ತೀನಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನೀವು ಐದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ನಿಮ್ಮ ಮನೇಲಿ ಎಲೆ ಇತ್ತು ಅಂದರೆ ಅಥವಾ ಅಕ್ಕಪಕ್ಕದಲ್ಲಿದ್ದರೂ ತೊಗೊಳ್ಳಿ, ಬಿಡಬೇಡಿ ಇದನ್ನು. ಇದು ಏನೇನಕ್ಕೆ ಯೂಸು ಅಂತ ಇವತ್ತಿನ ವೀಡಿಯೋಲಿ ನಾನು ಹೇಳಿದ್ದೀನಿ ನಿಮಗೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್. ಏನು ಈ ಎಲೆ, ಏನಕ್ಕೆ ಯೂಸ್ ಮಾಡ್ತಾರೆ, ಓಕೆ. ಇದು ರಾಮಬಾಣ ಅಂತಲೇ ಹೇಳ್ತೀನಿ. ಇದನ್ನು ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಇದನ್ನು ಪೌಡ್ರು ಮಾಡಿಟ್ಕೊಳ್ಳಿ, ತೊಳೆದ್ಬಿಟ್ಟು ಬಿಸಿಲಿರ್ಬೇಕಾದ್ರೆ ಪೌಡ್ರು ಮಾಡಿಟ್ಕೊಳ್ಳಿ. ಇದು ಜಾದು ಮಾಡುತ್ತೆ, ಜಾದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಪ್ರೂವನ್ ನಾನು ನಿಮ್ಮ ಜೊತೆ ಒಂದು ಸಕ್ಸಸ್ ಸ್ಟೋರಿ ತರ್ತಾ ಇದ್ದೀನಿ. Welcome to Hema Nagaraj Vlogs, ನಾನು ಹೇಮಾ. ಸೊ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಏನು ಮಾಡಬೇಕು ಅಂತಲ್ಲ, ಲೈಕು, ಶೇರು, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಆಮೇಲೆ ಏನು ಅಂತ ನೋಡೋಕ್ಕೆ ಮುಂಚೆ ಫಸ್ಟು ಇದ್ರದ್ದು ಬೆನಿಫಿಟ್ ಹೇಳ್ಬಿಡ್ತೀನಿ. ಓಕೆ, ಇದು ಏನು, ಇದು ಏನು ಮಾಡ್ಬೋದು ಅನ್ನೋದು ಇವತ್ತಿನ ವೀಡಿಯೋಲಿ ಫುಲ್ ಡೀಟೇಲ್ ಕೊಟ್ಬಿಡ್ತೀನಿ. Welcome to Hema Nagaraj Vlogs, ನಾನು ಹೇಮಾ. ಓಕೆ, ಸೊ ಈ ಎಲೆ ಬಗ್ಗೆ ಡೀಟೇಲ್ಸ್ ಕೊಡೋಕ್ಕೆ ಮುಂಚೆ ಫಸ್ಟು ಇದು ಏನಕ್ಕೆ ಈ ಎಲೆನ ಬಳಸ್ತಾರೆ? ಈ ಎಲೆಯಲ್ಲಿ ನಮಗೆ ಆ್ಯಕ್ಟಿವ್ ಕಾಂಪೌಂಡ್ಸ್ ಇರುತ್ತೆ ಫ್ರೆಂಡ್ಸ್. ಆ್ಯಕ್ಟಿವ್ ಕಾಂಪೌಂಡ್ಸಿಂದ ಏನು ಹೇಮ ಪ್ರಯೋಜನ? ಆ್ಯಕ್ಟಿವ್ ಕಾಂಪೌಂಡ್ಸ್ ಅಂದರೆ ಏನು ಅಂದರೆ ಆ್ಯಂಟಿ ಆಕ್ಸಿಡೆಂಟ್, ಕ್ಯಾರೋಟಿನಾಯ್ಡ್ಸ್, ಗ್ಯಾಲಿಕ್ ಆ್ಯಸಿಡ್ ಇವೆಲ್ಲ ಏನು ಮಾಡ್ತವೆ ಅಂದರೆ ಡಾರ್ಕ್ ಸ್ಪಾಟ್ಸು, ಬ್ಲಿಮಿಷಸ್ಸು, ಬಂಗನ್ನ ತೆಗೆಯೋ ಶಕ್ತಿ ಇರೋದು. ಅದರಲ್ಲೂ ಇದು ಎಳೆ ಎಲೆ ಆಗಿರಬೇಕು. ಇದ್ರ ಒಣಗಿರೋದು, ಬಲ್ತಿರೋದು ನೋ ಯೂಸ್. ಎಳೆ ಎಲೆ ಆಗಿದ್ದರೆ ಮಾತ್ರ ನಿಮಗೆ ಇದರದ್ದು ಬೆನಿಫಿಟ್ ಇರುತ್ತೆ. ಓಕೆ, ಸೊ ಈಗ ನಾನೇನು ಹೇಳಿ ಹೇಳಿದೆ, ಕ್ಯಾರೋಟಿನಾಯ್ಡ್ಸ್ ಅಂತ ಹೇಳಿದೆ, ಗ್ಯಾಲಿಕ್ ಆ್ಯಸಿಡ್ ಅಂತ ಹೇಳಿದೆ. ಇವು ಕೆಲಸ ಏನು ಅಂದರೆ ಹಳೇ ಬಂಗು, ಹಳೇ ಡಾರ್ಕ್ ಸ್ಪಾಟ್ಸು ಒಳಗಡೆ ಪೆನಿಟ್ರೇಟ್ ಆಗಿರೋದನ್ನ ತೆಗೆಯೋ ಶಕ್ತಿ ಇದೆ, ನಂಬರ್ ಒನ್. ಇದು ಯಾವಾಗ ಯೂಸ್ ಮಾಡಬೇಕು, ಯಾಕೆ ಯೂಸ್ ಮಾಡಬೇಕು, ನೆಕ್ಸ್ಟ್ ಯಾವ ರೀತಿ ಯೂಸ್ ಮಾಡಬೇಕು? ಫಸ್ಟು ಪ್ಯಾಚ್ ಟೆಸ್ಟ್ ಆಗಿರಬೇಕು. ವಾರದಲ್ಲಿ ಎರಡರಿಂದ ಮೂರು ಸಲ ಇದನ್ನು ಯೂಸ್ ಮಾಡಬೇಕು. ಅರ್ಥ ಆಯ್ತಾ ಫ್ರೆಂಡ್ಸ್? ನೆಕ್ಸ್ಟ್ ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಡೀಟೇಲ್ಸ್ ಕೊಡ್ತೀನಿ. ಏನು ಅಂತಂದಾಗ, ಇದನ್ನು ಅಪ್ಲೈ ಮಾಡೋದು ಹೇಗೆ ಅಂದರೆ, ನೀವು ಅದನ್ನು ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ನಾನು ಹೇಳ್ತಾ ಬರ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ. ನೆಕ್ಸ್ಟ್, ಹದಿನಾಲ್ಕು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದಿಂದ ಎಲ್ಲ ಬಂಗಿರುತ್ತೆ, ಏನು ಮಾಡಿದ್ರೂ ಹೋಗಿರಲ್ಲ. ಅದಕ್ಕೆ ರಾಮಬಾಣ ಇವತ್ತಿನ ಈ ಎಲೆ. ಈ ಎಲೆ ಯಾವುದು ಅನ್ನೋದು ಫುಲ್ ಡೀಟೇಲ್ಸ್ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs, ನಾನು ಹೇಮ. ಇದು ಒಂದು ಎಲೆ ಇದ್ದರೆ ಸಾಕು.
ಯಾರ್ಯಾರಿಗೆ ನಲಪಮ ಅಲರ್ಜಿ, ಮುಲತಿ ಅಲರ್ಜಿ ಅಂತಿದ್ದರೂ ಇದನ್ನು ಡೆಫಿನೆಟಾಗಿ ಮಾಡ್ಕೊಳ್ಳಿ. ಇದ್ರದ್ದು ಎಳೆ ಎಲೆ ಆಗಿರಬೇಕು, ಬಲ್ತಿರೋದಕ್ಕೆ ಯೂಸ್ ಇಲ್ಲ. ನಿಮ್ಮ ಸ್ಕಿನ್ನಲ್ಲಾಗಿರೋ ಡ್ಯಾಮೇಜು, ಪಿಗ್ಮೆಂಟೇಷನ್ ಅವೆಲ್ಲ ಹೋಗ್ಲಾಡ್ಸುತ್ತೆ, number one. Next, active compounds ಅಂತ ಹೇಳಿದೆ. ಆ್ಯಕ್ಟಿವ್ ಕಾಂಪೌಂಡ್ಸ್ ಅಂತಂದರೆ ಗ್ಯಾಲಿಕ್ ಆ್ಯಸಿಡ್ ಮತ್ತು ಏನು ಮಾಡ್ತವೆ ಅಂದರೆ ಅಬ್ಸಾರ್ಬಿಕ್ ಆ್ಯಸಿಡ್ ಇದೆ, ಕ್ಯಾರೋನಿಡಾಯ್ಡ್ಸ್ ಇದೆ, ಮತ್ತು ಈಸೋಫ್ಲೋನಾಯ್ಡ್ಸ್ ಅಂತ ಇದೆ. ಅವೆಲ್ಲ ಏನು ಮಾಡ್ತವೆ ಅಂದರೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ನ, ಸ್ಕಿನ್ ಹೆಲ್ತನ್ನ ಪ್ಲಸ್ ಸ್ಕಿನ್ ಟೆಕ್ಸ್ಚರ್ನ ಇಂಪ್ರೂವ್ ಮಾಡೋದು. ಯಾವ ರೀತಿ? Lightens the darkening of the skin, ಕಪ್ಪುಗಾಗಿರೋ ಜಾಗನ ಬ್ಲಿಮಿಷಸ್ನ ತೆಗೆಯತ್ತೆ ಬ್ಲೀಚ್ ಮಾಡಿ. ಇದು ಆರ್ಗ್ಯಾನಿಕ್ ಬ್ಲೀಚ್, ಕೆಮಿಕಲ್ ಬ್ಲೀಚ್ ಅಲ್ಲ. Number two, reduces the pigmentation. ಒಂದೇ ದಿನ ನೀನು ಅಪ್ಲೈ ಮಾಡಿದ ತಕ್ಷಣ ಹೊಟ್ಟೋಗ್ಬಿಡುತ್ತಾ ಹೇಮಾ ಅಂತ ಕೇಳೋರಿಗೆ ಅಲ್ಲ, ಇದು ವಾರದಲ್ಲಿ ಎರಡರಿಂದ ಮೂರು ದಿನ ಅಪ್ಲೈ ಮಾಡಬೇಕು friends, with patch test. Okay, ಇದಿಷ್ಟು ನಾನು ಕ್ಲಿಯರ್ ಮಾಡಿದ್ದೀನಿ. ಪ್ಯಾಚ್ ಟೆಸ್ಟ್ ನಾನು ನಿಮ್ಗೆ ನಿಮ್ಗೆ ಆಗಲೇ ಹೇಳಿದ್ದೀನಿ. ಈಗಾಗಲೇ ವಾಶ್ ಮಾಡ್ಕೊಂಡಿರಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ವಾಶ್ ಮಾಡದೆ ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ನೋಡಿ, ಸೆಂಟ್ರಲ್ಲಿ ಆ ಇದಿದೆಯಲ್ಲ ಸಣ್ಣಕ್ಕಿರೋದು, ಅದು ಬೇಡ ನಮಗೆ. ಫೈನ್ ಚೆನ್ನಾಗಿ ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದು ನೋಡಿ, ನಾನು ಇದ್ರದ್ದು ರಸ ತಕ್ಕೊಳ್ತಾ ಇದ್ದೀನಿ. ರೋಸ್ ವಾಟ್ರ್ ಹಾಕ್ಕೊಂಡು ನಾನು ಬ್ಲೆಂಡ್ ಮಾಡಿದ್ದೆ. ನೋಡಿ, ರೋಸ್ ವಾಟ್ರು ಮತ್ತು ಈ ಇದಿದೆಯಲ್ಲ ಸೀಬೆ ಹಣ್ಣಿನ ಎಲೆಗಳು ಇದು, ಓಕೆನಾ? ರೋಸ್ ವಾಟ್ರು ಮತ್ತು ಸೀಬೆ ಹಣ್ಣಿನ ಎಲೆಗಳನ್ನ ಫಿಲ್ಟ್ರ್ ಮಾಡ್ಕೊಂಡಿರೋದು. ಇದಕ್ಕೆ ಜಸ್ಟ್ ಕಾಟನ್ ಬಾಲ್ನ ಡಿಪ್ ಮಾಡ್ಕೊಳ್ತೀನಿ. ಇದಕ್ಕೆ ಇದು ಏನಿದೆಯೋ ರೋಸ್ ವಾಟ್ರ್ ಮತ್ತು ಸೀಬೆ ಹಣ್ಣಿನ ತರಿ ಇದೆ ನೋಡಿ, ಅಂದರೆ ಎಲೆಯ ತರಿ, ಅದಕ್ಕೆ ನಾನು ಮುಲತಿ ಹಾಕ್ಕೊಳ್ತಾ ಇದ್ದೀನಿ. ವಿತೌಟ್ ಪ್ಯಾಚ್ ಟೆಸ್ಟ್ ಏನೂ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಒಂದ್ಸಲ ಇದನ್ನು ಬ್ಲೆಂಡ್ ಮಾಡ್ಕೊಳ್ತೀನಿ. ಆ ಈ ರೋಸ್ ವಾಟ್ರ್ ಏನಿದೆಯೋ ಅಷ್ಟೇ ಸಾಕು ನಮಗೆ, ಓಕೆನಾ? ಇದು ಹೇಳ್ತೀನಿ ಯಾಕೆ ಅಂತ. ನೋಡಿ, ಇದು ನಮಗೆ ಫೈನಾಗಿ ಬಂದ್ಬಿಟ್ಟಿದೆ ಪೇಸ್ಟ್, ಆಯಿತಾ? ಇದಕ್ಕೆ ನಾನು ಮುಲತಿ ಹಾಕಿದ್ದೀನಿ, ಇನ್ನೇನೂ ಹಾಕಿಲ್ಲ ಫ್ರೆಂಡ್ಸ್. ರೋಸ್ ವಾಟ್ರ್ ಇದೆ, ನಮ್ಮ ಸೀಬೆ ಹಣ್ಣಿನ ಎಲೆಗಳಿದೆ. Fine. Lot of anti bacterial, anti oxidant ತುಂಬಿರೋ ನಮ್ಮ ಸೀಬೆ ಹಣ್ಣಿನ ಎಲೆಗಳು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಸಾಕು ನಿಮಗೆ. ಓಕೆ, ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡುತ್ತೆ. ಫೈನ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಹೋದಾಗ ನಾನು ನಿಮಗೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಚೇಪೆಕಾಯಿ ಗಿಡದ ಎಲೆ ಏನಕ್ಕೆ ಯೂಸು, ಸೀಬೆಹಣ್ಣಿನ ಎಲೆಗಳು ಅಂತಾರೆ, ಕೆಲವರು ಚೇಪೆಕಾಯಿ, ಆಡು ಭಾಷೆಯಲ್ಲಿ ಚೇಪೆಕಾಯಿ ಅಂತ ಹೇಳ್ತಾರೆ. ಸೊ ಈ ಸೀಬೆಹಣ್ಣಿನ ಎಲೆಗಳಲ್ಲಿ ಇಷ್ಟೊಂದು ಮಹತ್ವ ಆಯ್ತಾ ಅಂತ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸೊ ಅವತ್ತು ಇವತ್ತಿನ ವೀಡಿಯೋಲಿ ಫುಲ್ ಡೀಟೇಲ್ಸ್ ನಾನು ಶೇರ್ ಮಾಡಿದ್ದೀನಿ. ಆ ಎಲೆ ಮತ್ತು ರೋಸ್ ವಾಟರ್ನ ಬ್ಲೆಂಡ್ ಮಾಡಿಕೊಂಡೆ, ಆ ರಸ ತಕ್ಕೊಂಡೆ. ಏನು ಮಾಡಿದೆ ರಸನ ನೋಡಿ, ಕಾಟನ್ ಬಾಲ್ ಹಾಕಿಟ್ಬಿಟ್ಟು ನೀಟಾಗಿ ಮುಖ ವೈಪ್ ಮಾಡ್ತಾಯಿದ್ದೀನಿ. Yet again patch test is necessary. ಸುಮಾರು ಜನ ಪ್ಯಾಚ್ ಟೆಸ್ಟ್ ಅಂದರೆ ಏನು ಅಂತ ನೆನ್ನೆ ಕಮೆಂಟ್ ಹಾಕಿದರು. ರಾತ್ರಿ ನಿಮ್ಮ ಕೆಲಸ ಎಲ್ಲ ಮುಗಿದ್ಮೇಲೆ ಐದರ್ ಜೆಂಟ್ಸ್ ಆರ್ ಲೇಡೀಸ್ ಇಲ್ಲಿ ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಬೇಕು. ಬೆಳಗ್ಗೆ ಎದ್ದು ನಿಮಗೆ ಇರಿಟೇಷನ್ನು, ಉರಿ ಏನೂ ಆಗಿಲ್ಲ ಅಂದರೆ you can use. Even after ಅದಾದಮೇಲೂ ನಿಮಗೆ ನೆವೆ ಅದು ಇದು ರೆಡ್ನೆಸ್ ಆಗ್ತಾ ಬರುತ್ತೆ ಸ್ಕಿನ್ನಲ್ಲಿ. ನೀವು ಕಂಪ್ಲೀಟಾಗಿ ಅದನ್ನು ಬಿಟ್ಬಿಟ್ಟು ಸುಮಾರಷ್ಟು ಹೋಮ್ ರೆಮಿಡೀಸ್ ಮಾಡಿದ್ದೀನಿ, ಮಾಡಿ. ಈ ಟೈಮಲ್ಲಿ ಇವಾಗ ಇದನ್ನು ಪ್ಯಾಚ್ ಟೆಸ್ಟ್ ಮಾಡಿದ್ರೂ ನೀವು ಪಾಸ್ ಆಗಿದ್ದೀರಾ, ಯೂಸ್ ಮಾಡ್ತಿದ್ದೀರಾ. ಆ ಟೈಮಲ್ಲಿ ಉರಿ ಸ್ಟಾರ್ಟ್ ಆಗುತ್ತೆ, ಬರ್ನಿಂಗ್ ಸೆನ್ಸೇಷನ್ ಇದೆ ಇದು, ಅದನ್ನು ನೋಡ್ಕೊಳ್ಳಿ. ನನಗೆ ಯಾವುದೇ ರೀತಿಯಾದ ಬರ್ನಿಂಗ್ ಆಗ್ತಿಲ್ಲ. ಓಕೆ ನೋಡಿ, ನೈಂಟಿ ಪರ್ಸೆಂಟ್ ಜನಕ್ಕಾಗಲ್ಲ ರೀ, ಇನ್ನು ಹತ್ತು ಪರ್ಸೆಂಟ್ ಸೆನ್ಸಿಟಿವ್ ಇರ್ತಾರೆ. ಸೊ ಇದನ್ನು ನೀಟಾಗಿ ವೈಪ್ ಮಾಡ್ಕೊಳ್ಬೇಕು. ಓಕೆ, ಒಂದು ಐದು ನಿಮಿಷ ಟೈಮ್ ತೊಗೊಳ್ಳಿ, ಆಯಿತಾ? ನೀಟಾಗಿ ವೈಪ್ ಮಾಡಿ. ಒಂದೇ ದಿನಕ್ಕೆ ಹೋಗುತ್ತಾ? ಡೆಫಿನೆಟಾಗಿಲ್ಲ. ಇದು ವಾರಕ್ಕೆ ಮೂರು ಸಲ ಮಾಡಬೇಕು ಈ ಟ್ರೀಟ್ಮೆಂಟ್ನ. Fine. Patch test must. Patch test ಇಲ್ಲದೆ ನೀವು ಯೂಸ್ ಮಾಡಿದ್ರೆ ಇದು ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಉರಿ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾನು ಓಪನ್ ಆಗೇ ವೀಡಿಯೋಲಿ ಹೇಳ್ತಾ ಇದ್ದೀನಿ. ಸುಮಾರು ಜನ ನೆಗೆಟಿವ್ಸ್ ಹೇಳಲ್ಲ, ನಾನು ನೆಗೆಟಿವ್ ಹೇಳ್ತೀನಿ, ಯಾಕಂದರೆ ಸುಮಾರು ಜನ ನನ್ನ ಸಬ್ಸ್ಕ್ರೈಬರು ನೋಡ್ತಿರ್ತಾರೆ, ಆಯಿತಾ? ಸೊ ಉರಿ ಸ್ಟಾರ್ಟ್ ಆಗುತ್ತೆ. ಇದು ಅಪ್ಲೈ ಮಾಡಿಬಿಟ್ಟು ನಾನಿದು ವರ್ಷ ಜೊತೆಗೆ ಇನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಫೈನ್. ಸೊ ಈಗೊಂದು ಫೈವ್ ಮಿನಿಟ್ಸ್ ಇರಲಿ ನೋಡಿ, ಈ ಥರ ಏನೊಂದು ಐದರಿಂದ ಹತ್ತು ನಿಮಿಷದ ರೆಮಿಡಿ, ಪ್ಲೀಸ್ ಅದನ್ನು ನೀಟಾಗಿ ಮಾಡ್ಕೊಳ್ಳಿ. ಫೈನ್. ಸೊ ಎಕ್ಸ್ಟ್ರಾಸ್ ಏನೇನಿದೆಯೋ ಅದೆಲ್ಲ ಇನ್ಫ್ಯೂಸ್ ಹೋಗಲಿ ಒಳಗಡೆ. ನಾನು ಈಗಾಗಲೇ ನಿಮ್ಮ ನಿಮ್ಮ ರೂಟೀನಲ್ಲಿ ಗ್ವಾವಾನ ಇನ್ಕ್ಲೂಡ್ ಮಾಡ್ಬೋದು. ಸೀಬೆಹಣ್ಣು ಅದು ಆ್ಯಂಟಿ ಆಕ್ಸಿಡೆಂಟ್, ಬಾಳೆಹಣ್ಣು ಮತ್ತು ಪಪ್ಪಾಯ, ಸೌತೆಕಾಯಿ ಮಸ್ಟ್ ಆ್ಯಂಡ್ should, right? ಇದು ಪಿಗ್ಮೆಂಟೇಷನ್ ಇರೋರಿಗೆ. ಎರಡು ಹಣ್ಣು ಯಾವುದಕ್ಕೆ ಕೆಮಿಕಲ್ ಹಾಕಲ್ಲ ಅಂತಂದಾಗ ಒಂದು ಬಾಳೆಹಣ್ಣು, ಒಂದು ಸೀಬೆಹಣ್ಣು. ಅದು ಕೆಮಿಕಲ್ ಹಾಕಿದ್ರೆ ಅದು ಇರಲ್ಲ. ಸೊ ಅದಕ್ಕೆ ಅವೆರಡನ್ನು ಯಥೇಚ್ಛವಾಗಿ ತೊಗೊಳ್ಳಿ. ಸೊ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಬಂದಾಗ ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ ಯಥೇಚ್ಛವಾಗಿದೆ, ನಂಬರ್ ಒನ್. ಸೆಕೆಂಡ್ ಥಿಂಗ್, ನಿಮಗೆ ಪ್ಯಾಚ್ ಟೆಸ್ಟ್ ಬೇಕು ಎಲ್ಲ. ಓಕೆ, ಇದೊಂದು ಫೈವ್ ಮಿನಿಟ್ಸ್ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಮಿನಿಟ್ಸ್ ಆಗಿದೆ. ಈಗ ಆ ಲೇಪನಕ್ಕೆ ನಾನು ಏನು ಹಾಕಿದೆ, ಆ ಪೇಸ್ಟ್ಗೆ ಏನು ಹಾಕಿದೆ, ಇದು ಹಾಕಿದೆ ನಮ್ಮ ಮುಲ್ಲತ್ತಿ, ಆಯಿತಾ. ಈಗ ಇದನ್ನು ಅಪ್ಲೈ ಮಾಡ್ತಾ ಬರೋಣ. ನೋಡಿ, ಈ ಥರ ಅಪ್ಲೈ ಮಾಡೋದು. ಅದು ಫುಲ್ಲು ನಿಂತ್ಕೊಳ್ಳುತ್ತೆ ಅಂತ ಹೇಳೋಕ್ಕಾಗಲ್ಲ, ಆಯಿತಾ. ಅದು ಒಣಗಿಸಿ ಪುಡಿ ಮಾಡಿ ಒಣಗಿಸಿದ್ದೀನಿ ಈಗಾಗಲೇ ನಾನು, ಇನ್ನೂ ಫುಲ್ ಪುಡಿ ಇದಾಗಿಲ್ಲ. ಓಕೆ, ಇದೊಂದು ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ಸ್ಕಿನ್ ಟೆಕ್ಸ್ಚರ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಓಕೆ, ಈಗ ನೋಡಿ, ಈ ಥರ ಒಂದು ಸಲ ರಬ್ ಮಾಡಿಬಿಟ್ಟು ನೀಟಾಗಿ ಫೇಸ್ ವಾಶ್ ಮಾಡು. ಓಕೆ ಫ್ರೆಂಡ್ಸ್, ಸುಮಾರು ಏಯ್ಟ್ ಮಿನಿಟ್ಸ್ ಇದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. Okay, so with patch test ಮಾಡ್ಬೋದು. ಓಕೆನಾ? ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ. ಓಕೆ, ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಮ ಡೌಟ್ಸು ಕ್ಯೂರಿಯಸ್ ಇದ್ದರೆ let me no. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು three dots like share subscribe ಮಾಡಿಕೊಂಡು, ಅಕಸ್ಮಾತ್ ಇವತ್ತಿನ ಕಂಟೆಂಟ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಹೈಪ್ ಮಾಡಿ. ಸ್ಕಿನ್ ವೈಟ್ನಿಂಗು ಪಿಗ್ಮೆಂಟೇಷನ್ಗೆ ರಾಮಬಾಣ. ನಿಮಗೆ ಪಿಂಪಲ್ಸ್ ಬಂದು ಮಾರ್ಕ್ ಆಗಿದೆ ಅಂತ ಸುಮಾರು ಜನ ಕಮೆಂಟ್ ಮಾಡ್ತೀರಲ್ಲ, ಇದನ್ನು ತೇದ್ಬಿಟ್ಟು ಹಚ್ಕೊಳ್ಳಿ. ಶ್ರೀಗಂಧದ ಕಲ್ಲಿದ್ದರೆ ಇದ್ರದ್ದು ಜ್ಯೂಸ್ ತೆಗೆದು ಶ್ರೀಗಂಧದ ಕಲ್ಲಿದ್ದರೆ ಅದ್ರಲ್ಲಿ ತೇದು ಹಚ್ಕೊಳ್ಳಿ. ನಾನು ಜಸ್ಟ್ ನಿಮ್ಗೆ ಐಡಿಯಾ ಹೇಳ್ತಿದ್ದೀನಿ, ಅದು ಬೆಸ್ಟು ಅಂತ. ಬಟ್ ಅದರದ್ದು ವೀಡಿಯೋಸ್ ನೆಕ್ಸ್ಟ್ ಬರುತ್ತೆ.
ಸೀಬೆ ಹಣ್ಣಿನ ಮರ ಇದ್ದರೂ ಕೆಲವ್ರಿಗೆ ಗೊತ್ತಿರಲ್ಲ ಇದ್ರ ಬೆನಿಫಿಟ್ಸ್. ಅಯ್ಯೋ ಎಲೆಯಲ್ಲಿ ಮಾಡ್ದ ಹೇಮಾ? ಎಸ್, ಇದು ಹಿಂದಿನ ಕಾಲದಲ್ಲಿ ನಾಟಿ ಔಷಧಿ ಅಂತ ಮಾಡ್ಕೊಂಡು ಬರ್ತಿದ್ವಿ. ಸೊ ಅದನ್ನೆಲ್ಲ ಈಗ ಬಿಟ್ಬಿಟ್ಟಿದ್ದೀವಿ ನಾವು ಅಲ್ವಾ ಫಾಸ್ಟ್ ಲೈಫಲ್ಲಿ. ಸೊ ಪ್ಲೀಸ್ ರೂಟ್ಸ್, ನಾನು ಯಾವಾಗಲೂ ಹೇಳ್ದಂಗೆ ಗೋ ಟು your roots ಅಲ್ವಾ. ಅವರು ಬೆಸ್ಟ್. ಅವರೇನು ಅಷ್ಟೊಂದು ಯಾರು ಇದು ಓದಿರಲಿಲ್ಲ, ಅದು ಓದಿರಲಿಲ್ಲ, ಬಟ್ ಅವ್ರ ರೆಮಿಡೀಸು ಪರ್ಫೆಕ್ಟ್ ಆಗಿತ್ತು ಹಿಂದಿನ ಕಾಲದಲ್ಲಿ. ನಮ್ಮ ಅಜ್ಜಿ ತಾತ ಏನು ಮಾಡ್ತಿದ್ರು ಅದು, ಓಕೆನಾ. ಸೊ ಇದು ರಾಮಬಾಣ. ಅಂಗಡಿಯಿಂದ ತಂದ್ರೇ ವಾಸಿ ಆಗುತ್ತೆ ಅನ್ನೋದನ್ನ ತಲೆಯಿಂದ ತಕ್ಕೊಂಬಿಡಿ. ಹಿಂದಿನ ಕಾಲದಿಂದ ಪದ್ಧತಿಗಳು ಏನೇನು ಫಾಲೋ ಮಾಡ್ಕೊಂಬಂದಿದ್ರು ಹೋಮ್ ರೆಮಿಡೀಸಲ್ಲಿ ಎಕ್ಸಲೆಂಟ್ ಇದು. ಸೊ ಎಟ್ಟಾಗೆ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಿ, ಓಕೆನಾ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching. ಅದಕ್ಕೆ ಮುಂಚೆ ನನಗೆ Archana ma'am, Shastri ma'am comment ಹಾಕಿದ್ದು, thank you so much ma'am ನಿಮ್ಮ ಫೀಡ್ಬ್ಯಾಕ್ಗೆ. ನನ್ನ ಒಂದು ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿದ್ದೀರಾ, ನನಗೂ ಇದೇ ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅಂತ. ಎಸ್, ನನಗೂ ಇದೇ ಥರ ಆಗಿತ್ತು ಮ್ಯಾಮ್. ಸೊ ಅದಕ್ಕೆ ಅನುಭವಿಸೋರಿಗೆ ಆ ಕಷ್ಟ ಗೊತ್ತು ಅಲ್ವಾ, ಹೇಳೋರಿಗೆ ಗೊತ್ತಾಗಲ್ಲ ಅದು. ಫೈನ್, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಗೊತ್ತಲ್ಲ ನಿಮಗೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ನನಗೆ ಒಂದು ರೂಪಾಯಿ ಬರಲ್ಲ, ನಿಮಗೂ ಒಂದು ರೂಪಾಯಿ ಲಾಸ್ ಆಗಲ್ಲ. ಜಸ್ಟ್ ಪಾಯಿಂಟ್ಸ್ ಕೊಡ್ತಾರೆ ಯೂಟ್ಯೂಬು, ಪಾಯಿಂಟ್ಸ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. Just a boosting of a channel ಅಂತ ಹೇಳ್ತಾ ಹೋಗ್ಬರಲ್ಲ.